ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಅವರ ಚೊಚ್ಚಲ ಬಜೆಟ್ ಮಂಡನೆ. ಸಾಗರ ನಗರಸಭೆಗೆ 1.45 ಕೋಟಿ ಉಳಿತಾಯ ಬಜೆಟ್ ಘೋಷಣೆ. ಬಜೆಟ್ ಖುಷಿ ತಂದಿಲ್ಲ ಎಂದು ವಿರೋಧ ಪಕ್ಷದ ಸದಸ್ಯ ಗಣಪತಿ ಮಂಡಗಳಲೆ, ಕಾಪಿ ಪೇಸ್ಟ್ ಎಂದ ಲಲಿತಮ್ಮ, ಅಭಿವೃದ್ಧಿಯ ನಿರೀಕ್ಷೆಯ ಬಜೆಟ್ ಎಂದು ಮೇಘರಾಜ್ ಶ್ಲಾಘನೆ. ಕಸಾಪದಿಂದ ಕರ್ನಾಟಕ ಸರ್ಕಾರಿ ಸೇವಾ ನಿಯಮಗಳ ಕುರಿತ ಉಪನ್ಯಾಸ, ದತ್ತಾತ್ರೇಯ ಭಟ್ ಮಾತು ಇರಲಿ ಹಕ್ಕು ಕೇಳುವ ನಮಗೆ ಕರ್ತವ್ಯ ಪ್ರಜ್ಞೆ.
2025-26ನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯನ್ನು ಸಾಗರ ನಗರದ ಸಮಗ್ರ ಅಭಿವೃದ್ಧಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಎಲ್ಲ ವಲಯಗಳಿಗೆ ಒತ್ತು ನೀಡಿ ಒಟ್ಟು ರು 41.64 ಕೋಟಿಯ ಗಾತ್ರದ ಆಯವ್ಯಯವನ್ನು ಈ ಸಭೆಯಲ್ಲಿ ಅತ್ಯಂತ ಸಂತೋಷದಿಂದ ಬಜೆಟನ್ನು ಮಂಡಿಸಲು ಹರ್ಷಿಸುತ್ತೇನೆ.
ಸಾಗರ ನಗರದ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಎಲ್ಲ ವಲಯಗಳಿಗೆ ಆದ್ಯತೆ ನೀಡಿ ಒಟ್ಟು ರು 41.64 ಕೋಟಿ ಗಾತ್ರದ ಅಂದಾಜು ಆಯವ್ಯಯ ಮಂಡಿಸಲು ಹರ್ಷಿಸುತ್ತೇನೆ ಎಂದು ನಗರಸಭಾಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಹೇಳಿದರು. ಶುಕ್ರವಾರ ಮಧ್ಯಾಹ್ನ ಇಲ್ಲಿನ ನಗರಸಭೆಯ ಸಭಾಂಗಣದಲ್ಲಿ 2025-26ನೇ ಸಾಲಿನ ಆಯವ್ಯಯ ಮಂಡಿಸಿ ಭಾಷಣ ಮಾಡಿದ ಅವರು, 41.64 ಕೋಟಿ ಆದಾಯ ಹಾಗೂ 40.19 ಕೋಟಿ ವೆಚ್ಚಗಳ ಮತ್ತು 1.45 ಕೋಟಿ ಉಳಿತಾಯದ ಬಜೆಟ್ ಇದು ಎಂದು ಮಂಡಿಸಿದರು. ನಗರಸಭಾ ಬಸ್ ನಿಲ್ದಾಣದ ಮುಂದುವರಿದ ಅಭಿವೃದ್ಧಿ, ಉದ್ಯಾನವನ ನಿರ್ವಹಣೆ, ವಿದ್ಯುತ್ ಉಳಿತಾಯ ಮತ್ತು ಪರಿಸರ ಸ್ನೇಹಿ ಯೋಜನೆಯಾದ ಸೋಲಾರ್ ಅಳವಡಿಕೆ, ಬಿಡಾಡಿ ದನದ ದೊಡ್ಡಿ ನಿರ್ಮಾಣ, ಬೀದಿ ದೀಪ ದುರಸ್ತಿ, ನೆರೆ ಪ್ರವಾಹಗಳಿಗೆ ಅನುದಾನ, ಸಾರ್ವಜನಿಕ ಶೌಚಾಲಯವೂ ಸೇರಿದಂತೆ ವಿವಿಧ ಕಾಮಗಾರಿಗಳ ಉದ್ದೇಶ ಹೊಂದಿ ಸಮಗ್ರ ಅಭಿವೃದ್ಧಿಯನ್ನು ಒಳಗೊಂಡ ಬಜೆಟ್ ಮಂಡಿಸಲಾಗಿದೆ ಎಂದು ಅವರು ಹೇಳಿದರು. ಹಿಂದಿನ ಎಲ್ಲ ವರ್ಷಗಳಿಗಿಂತ ಉತ್ತಮ ಬಜೆಟ್ ನೀಡಿರುವ ಸಂತೋಷವಿದೆ. ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ಬಜೆಟ್ ಮಂಡಿಸಲಾಗಿದೆ. ಸರ್ಕಾರದಿಂದ ಬರುವ ಅನುದಾನ ಹಾಗೂ ನಗರಸಭೆಗೆ ಬರುವ ಇಲ್ಲಿನ ಆದಾಯ ಕ್ರೋಢೀಕರಿಸಿ ಜನತೆಯ ನಿರೀಕ್ಷೆಯನ್ನು ಗಮನದಲ್ಲಿಟ್ಟು ಬಜೆಟ್ ನೀಡಲಾಗಿದೆ ಎಂದು ಅವರು ನುಡಿದರು.
25-26ನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯನ್ನು ಸಾಗರ ನಗರದ ಸಮಗ್ರ ಅಭಿವೃದ್ಧಿಯನ್ನು ಸಾಧಿಸುವ ನಿಟ್ಟಿನಲ್ಲಿ ಎಲ್ಲ ವಲಯಗಳಿಗೆ ಒತ್ತು ನೀಡಿ ಒಟ್ಟು ರು 41.64 ಕೋಟಿಯ ಗಾತ್ರದ ಆಯವ್ಯಯವನ್ನು ಈ ಸಭೆಯಲ್ಲಿ ಅತ್ಯಂತ ಸಂತೋಷದಿಂದ ಬಜೆಟನ್ನು ಮಂಡಿಸಲು ಹರ್ಷಿಸುತ್ತೇನೆ. ಆಯವ್ಯಯದ ಪ್ರಮುಖ ಅಂಶಗಳು ಈ ಸಭೆಯಲ್ಲಿ ತಮ್ಮೆದುರು ಪ್ರಕಟಿಸುತ್ತೇನೆ. 2025-26ನೇ ಸಾಲಿನ ಪ್ರಾಸ್ತಾವಿಕ ಆಯವ್ಯಯದಲ್ಲಿ ಒಟ್ಟು ಸ್ವೀಕೃತಿಗಳು ರು 41.64 ಕೋಟಿಗಳು ಹಾಗೂ ವೆಚ್ಚಗಳು ರು 40.19 ಕೋಟಿಗಳು ಆಗಿವೆ. ಹಾಗೂ ಪ್ರಾಸ್ತಾವಿಕ ಆಯವ್ಯಯದಲ್ಲಿ ಉಳಿತಾಯದ ಮೊತ್ತ ರು 1.45 ಕೋಟಿ ಅಂದಾಜಾಗಿದ್ದು, 2025-26ನೇ ಸಾಲಿನ ರು 1.45 ಕೋಟಿ ಉಳಿತಾಯ ಆಯವ್ಯಯವಾಗಿದೆ ಎಂದು ತಿಳಿಸಲು ಹರ್ಷಿಸುತ್ತೇನೆ.
ಸ್ವೀಕೃತಿ ಭಾಗದಲ್ಲಿ ಈ ಕೆಳಕಂಡಂತಿದೆ. ಸ್ವೀಕೃತಿಯಲ್ಲಿ ಆರಂಭಿಕ ಶುಲ್ಕವು ರು 7.97 ಕೋಟಿಗಳು. ಇದರಲ್ಲಿ ನಗರಸಭೆಯ ಸ್ವಂತ ಮೂಲಗಳಿಂದ ರು 10.48 ಕೋಟಿಗಳು, ರಾಜಸ್ವ ಅನುದಾನಗಳು ರು 15.54 ಕೋಟಿಗಳು, ವಿಶೇಷ ಅನುದಾನಗಳು ರು 7.65 ಕೋಟಿಗಳು. ಹೀಗೆ ಒಟ್ಟು ಸ್ವೀಕೃತಿಗಳು ರು 41.64 ಕೋಟಿಗಳು ಆಗಿವೆ. ಹಾಗೂ ವೆಚ್ಚದ ಭಾಗದಲ್ಲಿ ಈ ಕೆಳಕಂಡಂತಿದೆ. ರಾಜಸ್ವ ಪಾವತಿಗಳು ರು 26.24 ಕೋಟಿಗಳು, ಬಂಡವಾಳ ಪಾವತಿಗಳು ರು 13.95 ಕೋಟಿಗಳು. ಹೀಗೆ ಒಟ್ಟು ಪಾವತಿಗಳು ರು 40.19 ಕೋಟಿಗಳಾಗಿವೆ.
ಇದು ವಾಸ್ತವಕ್ಕೆ ದೂರವಾಗಿರುವ ಬಜೆಟ್. ವಾಸ್ತವದಲ್ಲಿ ಅನುಷ್ಠಾನಗೊಳ್ಳದಿರುವುದರಿಂದ ಯಾವುದೇ ಅಭಿವೃದ್ಧಿ ಸಾಧ್ಯವಿಲ್ಲ. ಆದ್ಯತೆ ಕೊಡಬೇಕಾಗಿರುವ ವಿಷಯಗಳಿಗೆ ಆದ್ಯತೆ ನೀಡಿಲ್ಲ. ಇದು ಖುಷಿ ಕೊಡುವ ಬಜೆಟ್ ಅಲ್ಲ ಎಂದು ವಿರೋಧ ಪಕ್ಷದ ಸದಸ್ಯ ಗಣಪತಿ ಮಂಡಗಳಲೆ ಹೇಳಿದರು.
ಬಿಡದವನು ಅಂತ ಹೇಳ್ತಾನೆ. ನೀವು ನೋಡಿದ್ರೆ ಪ್ರತಿ ಒಂದು ವಿಚಾರದಲ್ಲೂ ನೀವು ಮಂಡಿಸಿದ ಬಗ್ಗೆ ನಮ್ಗೆ ಗೌರವ ಇದೆ. ಆದ್ರೆ ಸಾಗರ ಸಮಗ್ರ ಅಭಿವೃದ್ಧಿಗೆ ಈ ಏನು ಮನೆ ಮಳೆ ಕಾಮಗಾರಿ ಬಂದಾಗ ನೀವು ದುಡ್ಡಿಟ್ಟಿದ್ದೀರಿ. ಕನಿಷ್ಠ ಅಂತ ಹೇಳಿದ್ರೆ ಒಂದು ಮನೆ ಬಿತ್ತು ಅಂತಂದ್ರೆ 25,000 ರೂಪಾಯಿ ನಮ್ಮ ನಗರಸಭೆಯಿಂದ ಕೊಡ್ಬೇಕು. ನಾವು 10,000 5,000 ಕೊಡ್ತೀವಿ. ಅದೇನಕ್ಕೆ ಬರುತ್ತೆ ಅಧ್ಯಕ್ಷರೇ?
ಇದು ಹಿಂದಿನ ಬಜೆಟ್ನ ಕಾಪಿ ಪೇಸ್ಟ್ ಎಂದು ಸದಸ್ಯೆ ಲಲಿತಮ್ಮ ಅವರು ಹೇಳಿದರು.
6.6 ಲಕ್ಷದ ಬಜೆಟ್ ಅನ್ನ ಮಂಡಿಸಿದ್ರಿ. ಆದರೆ ಅನುಷ್ಠಾನ ಎಷ್ಟಾಗುತ್ತೆ ಅಂತಕ್ಕಂಥದ್ದು ಮುಖ್ಯ.
ಇದೊಂದು ನಿರೀಕ್ಷೆಗಳ ಬಜೆಟ್, ಹಲವು ಸಾಧ್ಯತೆಗಳನ್ನು ಇಲ್ಲಿ ಅಳವಡಿಸಿಕೊಳ್ಳಬೇಕಿದೆ ಎಂದು ಸದಸ್ಯ ಟಿ.ಡಿ. ಮೇಘರಾಜ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ತ್ಯಾಜ್ಯದ ನಿರ್ವಹಣೆ ಸರಿ ಹೋಯ್ತು ಅಂತಂದ್ರೆ ಆ ಕಾಲಘಟ್ಟದಲ್ಲಿ ಆಯ್ತು, ಅವತ್ತಿನ ನಗರಸಭೆ ಮತ್ತು ಶಾಸಕರ ಅವಧಿನಲ್ಲಿ ಆಯ್ತು ಅಂತ ಹೇಳಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದ್ರೆ ಮಾನ್ಯ ಸದಸ್ಯರು ಹೇಳಿದ್ರು ಘನತ್ಯಾಜ್ಯಕ್ಕೆ ಹಣವನ್ನು ಇಟ್ಟಿದ್ದೀರಾ ಅಂತ ಹೇಳಿ. 12.5, 17, 22, 27, 37.5 ಲಕ್ಷ ರೂಪಾಯಿಗಳನ್ನ ಕೋಡ್ ಮೇಲೆ ಆ ಘನತ್ಯಾಜ್ಯ ವಿಷಯಕ್ಕಾಗಿ ಸಂಕೇತದ ಮೇಲೆ ಬಜೆಟ್.
ಹಕ್ಕು ಕೇಳುವಾಗ ನಮ್ಮ ಕರ್ತವ್ಯ ಬದ್ಧತೆಯೂ ಮುಖ್ಯ ಎಂದು ಸರ್ಕಾರಿ ಉರ್ದು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ದತ್ತಾತ್ರೇಯ ಭಟ್ ಹೇಳಿದರು. ಇಲ್ಲಿನ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ ನಿವೃತ್ತ ನೌಕರರ ಸಂಘ ನೀಡಿದ ಎಸ್. ವೆಂಕಟರಮಣ ಆಚಾರ್ ಹೆಸರಿನ ಕರ್ನಾಟಕ ಸರ್ಕಾರಿ ಸೇವಾ ನಿಯಮಗಳು ಕುರಿತ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಒಮ್ಮೆ ಸೇವೆಗೆ ಸೇರಿದ ದಿನದಿಂದಲೇ ದಿನದ 24 ಗಂಟೆ ನೌಕರ ಎಂದು ಪರಿಗಣಿಸುವುದು. ಸರ್ಕಾರಿ ಸೇವೆ ಎಂದರೆ ಅದೊಂದು ಜನಪರವಾದ ಕೆಲಸವಾಗಿದೆ. ಸರ್ಕಾರಿ ಸೇವಾ ನಿಯಮಗಳನ್ನು ಪ್ರತಿಯೊಬ್ಬ ನೌಕರನು ಪಾಲಿಸಿದಲ್ಲಿ ಮಾತ್ರ ಯೋಜನೆಗಳು ಜನಸಾಮಾನ್ಯರಿಗೆ ತಲುಪಲು ಸಾಧ್ಯ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ನಿವೃತ್ತ ನೌಕರ ಸಂಘದ ಅಧ್ಯಕ್ಷ ಉಮೇಶ್ ಹಿರೇನೆಲ್ಲೂರು ಮಾತನಾಡಿದರು. ಕಸಾಪ ಅಧ್ಯಕ್ಷ VT ಸ್ವಾಮಿ ಅಧ್ಯಕ್ಷತೆ ವಹಿಸಿದರು. ಬಸವರಾಜ್, ಸತ್ಯನಾರಾಯಣ, ನಾರಾಯಣಮೂರ್ತಿ ಕಾನಗೋಡು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು. ನಮಸ್ಕಾರ.